ಜಂಗಮ ಸಮಾಜದ ವೇದಮೂರ್ತಿ ರೇಣುಕಾಸ್ವಾಮಿಯವರ ಕೊಲೆಗೆ ಸಂಬಂಧಿಸಿದಂತೆ ನಟ ದರ್ಶನ್ ಅವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಶಿವಮೊಗ್ಗ ಜಿಲ್ಲಾ ಜಂಗಮ ಸಮಾಜ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ. ರೇಣುಕಾಸ್ವಾಮಿಯವರು ದರ್ಶನ್ ಅಭಿಮಾನಿ ಬಳಗದ ಸದಸ್ಯರು ಆಗಿದ್ರು. ರೇಣುಕಾಸ್ವಾಮಿ ಅವರನ್ನ ದರ್ಶನ್ ತನ್ನ ಅಭಿಮಾನಿಗಳ ಮುಖಾಂತರ ಬೆಂಗಳೂರಿಗೆ ಕರೆಸಿ ಚಿತ್ರಹಿಂಸೆ ನೀಡಿ ನರಳಿ ನರಳಿ ಸಾಯುವಂತೆ ಹಿಂಸೆ ನೀಡಿ ಅನೇಕ ಆಯುಧಗಳಿಂದ ಅವರ ದೇಹದ ಅಂಗಗಳು ಊನ ಆಗುವಂತೆ ಹೊಡೆದು ಸಾಯಿಸಿರೋದು ರಾಕ್ಷಸ ಪ್ರವೃತ್ತಿಯಾಗಿದೆ. ಸಮಾಜಕ್ಕೆ ಚಲನಚಿತ್ರದ ಮೂಲಕ ನೀತಿ ಪತ್ರಗಳನ್ನು ನಿರ್ವಹಿಸಿ ಸಮಾಜಕ್ಕೆ ಮಾರ್ಗದರ್ಶನ ನೀಡುವ ಇಂತಹ ಗೋಮುಖ ವ್ಯಾಘ್ರದಂತಹ ನಟರು ಮಾಡಿರುವ ಕೃತ್ಯಕ್ಕೆ ಕರ್ನಾಟಕದ ಎಲ್ಲ ಬೇಡ ಜಂಗಮ ಬಂಧುಗಳು ಖಂಡಿಸ್ತಾರೆ ಹಾಗೂ ಚಿತ್ರಹಿಂಸೆ ನೀಡಿರುವ ಇವರಿಗೆ ಮರಣದಂಡನೆ ನೀಡಬೇಕು ಸಮಾಜ ಒತ್ತಾಯಿಸಿದೆ ಅಂತ ಹೇಳಿದ್ರು.
ಸಮಾಜಕ್ಕೆ, ಶಿವಮೊಗ್ಗ ಜಿಲ್ಲಾ ಬೇಡು ಜಂಗಮ ಸಮಾಜಕ್ಕೆ.
ಬೇಡ ಜಂಗಮ ಸಮಾಜದ ವತಿಯಿಂದ ತಾಲೂಕಿನ ಅಧ್ಯಕ್ಷರಾದ ಲೋಕೇಶ್ ಮಾತಾಡ್ತಾ ಇರೋದು. ರೇಣುಕಸ್ವಾಮಿಯವರನ್ನು ಬರ್ಬರವಾಗಿ ಹತ್ಯೆ ಮಾಡಿದ ಎಲ್ಲ ಸೆಲೆಬ್ರಿಟಿಗಳಿಗೂ ಸರಿಯಾದ ಶಿಕ್ಷೆಯನ್ನು ವಿಧಿಸಬೇಕಾಗಿ ನಾವು ಈ ಮೂಲಕ ಕೇಳಿಕೊಳ್ಳುತ್ತೇವೆ. ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಅವರನ್ನು ಈ ರೀತಿ ಬರ್ಬರವಾಗಿ ಹತ್ಯೆ ಮಾಡಿರುವುದು ಇದನ್ನು ಬೇಡ ಜಂಗಮ ಸಮಾಜವು ಖಂಡಿಸುತ್ತದೆ. ಪದೇ ಪದೇ ಇದೇ ಮೊದಲಲ್ಲ, ನೇಹಾ ಹುಬ್ಬಳ್ಳಿಯಲ್ಲಿ ಆದಂಥ ನೇಹಾ ಪ್ರಕರಣವನ್ನು ನಾವು ಈ ಹಿಂದೆ ಖಂಡಿಸಿರುತ್ತೇವೆ. ಈಗಲೂ ಸಮೇತ ಪದೇ ಪದೇ ಈಗ ಆಗ್ತಾ ಇರೋದನ್ನು ಈ ಪೊಲೀಸ್ ಇದರಿಂದನೋ ಅಥವಾ ಬೇರೆ ಕಾನೂನಿನ ಚೌಕಟ್ಟಿನಲ್ಲೋ ದುರ್ಬಲತೆ ಕಾಣ್ತಾ ಇದೆ. ಅದನ್ನು ದೂರ ಮಾಡಿ ಎಲ್ಲ ರೀತಿಯಿಂದನೂ ಬಲಿಷ್ಠವಾದಂಥ ಶಿಕ್ಷೆಯನ್ನು ಕೊಡಿಸಬೇಕಾಗಿ ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
ಇಲ್ಲ ಬೇಡ ಜಂಗಮ ಸಮಾಜದ ವತಿಯಿಂದ ತಾಲೂಕಿನ ಅಧ್ಯಕ್ಷರಾದ ಲೋಕೇಶ್ ಮಾತಾ.